ಚೆನ್ನಾಗಿ ಬಂದಿದ್ದಾವೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಈ ಥರ ಬಜ್ಜಿ ಬಂದಿದ್ದಾವೆ ಫ್ರೆಂಡ್ಸ್, ಸೂಪರಾಗಿದ್ದಾವೆ. ನೀವು ಮನೇಲಿ ಟ್ರೈ ಮಾಡಿ ಸರ್ವ್ ಮಾಡಿ ತೋರಿಸ್ತೀನಿ ಬನ್ನಿ ಈಗ. ನೋಡಿ, ಗೆಣಸಿನ ಬಜ್ಜಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸೂಪರಾಗಿದ್ದಾವೆಲ್ಲ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ, ಹೇಗೆ ಬಂದಂತೆ ಕಮೆಂಟ್ ಮಾಡಿ. ನೋಡಿ, ಗೆಣಸು ಒಳಗಡೆ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಇವು ಫ್ರೈ ಆಗಬೇಕು, ಅಂದ್ರೆ ಚೆನ್ನಾಗಿರ್ತವೆ, ಮಸ್ತ್ ಆಕ್ಕವೆ. ಅನ್ನಕ್ಕದ ಸೈಡ್ ಡಿಶ್ ಆಗಿ ಮಕ್ಕಳಿಗೆ ಈ ಥರ ಮಾಡಿಕೊಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ. ಹೇಗೆ ಬಂದಂತೆ ಕಮೆಂಟ್ ಮಾಡಿ, ನೀವು ಒಮ್ಮೆ ಟ್ರೈ ಮಾಡಿ. ನೋಡಿ, ಈಗ ನಾನು ಸಾಯಂಕಾಲ ಗೆಣಸಿನ್ಕಾಯಿ ಬಜ್ಜಿ ಮಾಡತ್ತೀನಿ. ಮುಂದೆ ಗೆಣಸಿನ್ಕಾಯಿ ಬಜ್ಜಿ ಮಾಡತ್ತೀನಿ ನೋಡಿ. ಕಾಣ್ತಿರ್ಬೋದು ನಿಮಗೆ, ಚಿಕ್ಕ ಚಿಕ್ಕ ಗೆಣಸಿದ್ವಲ್ಲ, ಇಲ್ಲಿ ಗೆಣಸನ್ನು ಕಟ್ ಮಾಡಿ ಇಟ್ಟಿದ್ದೇನೆ ಇಲ್ಲಿ. ಹಾಗೆ ನೋಡಿ, ಇಲ್ಲಿ ಕಟ್ ಮಾಡಿ ಇಟ್ಟಿದ್ದೇನೆ, ಹಾಕ್ತಾ ಇದ್ದೀನಿ. ಅಲ್ಲಿ ಒಂದು ಆಲೂಗಡ್ಡೆದು ಕಟ್ ಮಾಡಿ ಹಾಕಿದ್ದೇನೆ ಬಜ್ಜಿ. ಅದು ಆಲೂಗಡ್ಡೆ, ಇವು ಗೆಣಸ. ತುಂಬ ಚೆನ್ನಾಗಿರುತ್ತೆ ಬಜ್ಜಿ. ಈ ಥರ ನಾವು ಮಾಡಿದರೆ ಮನೆಯಲ್ಲಿ ಸೂಪರಾಗಿರುತ್ತೆ ನೋಡಿ. ಇಲ್ಲಿ ಆಲ್ರೆಡಿ ಸ್ವಲ್ಪ ಮಾಡಿಟ್ಟಿದ್ದೇನೆ ನೋಡಿ ಬಜ್ಜಿ. ತುಂಬ ಚೆನ್ನಾಗಿ ಬರ್ತವೆ ಗೆಣಸಿನ ಬಜ್ಜಿ ಅಂತೂ ಅನ್ನಕ್ಕೆ ಸೈಡ್ ಡಿಶ್ ಆಗಿ ಸೂಪರಾಗಿರ್ತಾವೆ. ಇಲ್ಲಿ ಎಲ್ಲ ಈಗ ತಿರುಗಿಸಿ ಹಾಕ್ತಾಯಿದ್ದೀನಿ. ಇವು ಆಲೂಗಡ್ಡೆದ್ದು ನಾನು ಸಣ್ಣ ಸಣ್ಣ ಗೆಣಸು ತಂದಿದ್ದೆ, ಗೆಣಸಿಂದು ಮಾಡ್ತಾಯಿದ್ದೀನಿ. ಗೆಣಸಿಂದು ರೆಸಿಪಿ ಕೂಡ ಬರುತ್ತೆ, ಆಲೂಗಡ್ಡೆ ರೆಸಿಪಿ ಬಂದಿದೆ ಅಂತ ಅನಿಸುತ್ತೆ ಮುಂಚೆನೆ. ನೋಡಿ ಯಾವ ಥರ ಉಬ್ಬಿದ್ದು. ಒಂದು ಐದು ನಿಮಿಷ ಹಿಟ್ಟು ಕಲಿಸಿಟ್ಬಿಟ್ರೆ ಆಯಿತು, ತುಂಬ ಚೆನ್ನಾಗಿ ಬಜ್ಜಿಗಳು ಈ ಥರ ಉಬ್ಬಿ ಬರ್ತವೆ. ಸೋಡಾ ಪುಡಿ ಹಾಕುವಂಥ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ನಾವು ನೋಡಿ, ನಾ ಸೋಡಾ ಪುಡಿ ಅಂತೂ ಯೂಸೇ ಮಾಡಿಲ್ಲ, ಆದರೂ ಎಷ್ಟು ಚೆನ್ನಾಗಿ ಉಬ್ಬ್ಯಾವ ನೋಡಿ ಬಜ್ಜಿಗಳು. ಪುರಿ ಥರ ಉಬ್ಬಿ ಬಂದಾವ, ಕಾಣಿಸ್ತಿರ್ಬೋದಲ್ಲ ನಿಮಗೂ ಕೂಡ. ಪುರಿ ಥರ ಉಬ್ಬಿ ಚೆನ್ನಾಗಿ ಬಂದಾವ ಫ್ರೆಂಡ್ಸ, ಸೂಪರ್ ಆಗ್ಯಾವ ನೋಡಿ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬರ್ತಾ ಕಮೆಂಟ್ ಮಾಡಿ ಹೇಳಿ ನಮಗೆ. ನೋಡಿ ಮಸ್ತಾಗ್ಯಾವು. ಹಾಗೆ ಇಲ್ಲಿ ಗೆಣಸಿನ ಬಜ್ಜಿ ಕೂಡ ಮಾಡಿದ್ದೀನಿ ನೋಡಿ. ಇಲ್ಲಿ ಗೆಣಸಿನ್ಕಾಯಿ ಒಂದು ಕಟ್ ಮಾಡಿ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಬಿಳಿ ಗೆಣಸಿನ ಬಜ್ಜಿ ಮಾಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬಂದಿದ್ದಾವೆ, ಟೇಸ್ಟ್ ಅಂತೂ ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿರಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲೊಂದು ಇನ್ನೊಂದಿಷ್ಟು ಕಟ್ ಮಾಡಿ ಹಾಕಿದ್ದೀನಿ. ಈಗ ಒಂದಿಷ್ಟು ಕರ್ಕೊಂಬಿಡ್ತೇನೆ, ಬಜ್ಜಿ ರೆಡಿ ಆಗುತ್ತೆ ಫ್ರೆಂಡ್ಸ. ಮತ್ತೆ ಸಿಗ್ತೀನಿ. ನೋಡಿ, ನಾನು ಬಜ್ಜಿ ಮಾಡಲಿಕ್ಕೆ, ಗೆಣಸಿನ್ಕಾಯಿ ಬಜ್ಜಿ ಮಾಡಲಿಕ್ಕೆ ಮೊದಲೇದಾಗಿ ಇಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ತೊಗೊಂಡಿದ್ದೇನೆ, ಕಡಲೆ ಹಿಟ್ಟದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಉಪ್ಪು ಕೂಡ ಹಾಕಿದೆ. ಹಾಗೆ ಚಿಲ್ಲಿ ಪೌಡರು ನಮಗೆ ಎಷ್ಟು ಬೇಕು ನೋಡಿಕೊಂಡು ಚಿಲ್ಲಿ ಪೌಡರನ್ನು ಕೂಡ ಇಲ್ಲಿ ಸೇರಿಸ್ಕೋಬೇಕಾಗತ್ತೆ ನೋಡಿ.
ಈಗ ಚಿಲ್ಲಿ ಪೌಡರನ್ನು ಸೇರಿಸಿದ್ದೇನೆ ಒಂದು ಟೇಬಲ್ ಸ್ಪೂನಷ್ಟು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಇದಕ್ಕೆ ಬೇರೆ ಪದಾರ್ಥ ಯಾವುದು ಹಾಕ್ಲಿಕ್ಕೆ ಹೋಗ್ಬೇಡಿ. ಹಾಕೋದಾದರೆ ನೀವು ಬ್ಲ್ಯಾಕ್ ಎಳ್ಳು ಅಂದರೆ ಕಪ್ಪು ಎಳ್ಳು ಬರುತ್ತೆ ನೋಡಿ, ಅದನ್ನು ಹಾಕ್ಕೊಳ್ಳಿ. ಇದಕ್ಕೆ ನಾನೀಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೇನೆ. ನೀರು ಹಾಕಿ ಕಲಿಸ್ತೇನೆ ಚೆನ್ನಾಗಿ. ಇದರಲ್ಲಿ ಗಂಟೆಲ್ಲ ಇರಬಾರ್ದು, ಆ ಥರ ಕಲಸಿದ್ರೆ ಸಾಕು ನಮಗೆ. ತುಂಬ ಚೆನ್ನಾಗಿರುತ್ತೆ ಗೆಣಸಿನ ಬಜ್ಜಿ. ಫಂಕ್ಷನಲ್ಲೆಲ್ಲ ಮಾಡ್ತಾರೆ ನೋಡಿ, ಅದೇ ಥರ ನಿಮಗೆ ನಾನಿಲ್ಲಿ ಮನೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ್. ನೋಡಿ, ಇದನ್ನು ಈಗ ಚೆನ್ನಾಗಿ ಗಂಟಿಲ್ಲದ ಹಾಗೆ ಕಲಸ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಈ ಥರ ಈಗ ಕಲಸಿದ್ದೀನಿ ನಾನು. ಇದು ತುಂಬಾ ಗಟ್ಟಿಯಾಗಿ ಅನಿಸುತ್ತೆ. ಇನ್ನೊಂದು ಚೂರು ನೀರು ಹಾಕಿ ಮಿದು ಮಾಡ್ತೀನಿ. ತುಂಬ ಗಟ್ಟಿಯಾದರೆ ಬಜ್ಜಿ ಹಿಟ್ಟಿಟ್ಟು ಅನಿಸುತ್ತೆ ನಮಗೆ. ಗೆಣಸಿನ್ಕಾಯಿ ಬಜ್ಜಿ ಗೆಣಸು ಸಿಗಬೇಕಲ್ಲ, ಆವಾಗ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕಲಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇದನ್ನು ಸೈಡ್ ಎತ್ತಿಡ್ತೀನಿ. ಒಂದು ಐದು ನಿಮಿಷ ನೆನೆ ಇಲ್ಲಿದು ಇಷ್ಟೇ ಇಡ್ತೇನೆ. ಈಗ ನೋಡಿ, ಇಲ್ಲಿ ಗೆಣಸನ್ನು ನಾನು ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್ ಆಲ್ರೆಡಿ. ಈಗ ಇಲ್ಲಿ ಸೈಡೆಲ್ಲ ಎತ್ತಿಡ್ತೇನೆ. ಈ ಕಡೆ ಸೈಡ್ದು ಈ ಕಡೆ ಸೈಡ್ದು ತೆಗೆದು ಬಿಡ್ತೀನಿ ನೋಡಿ, ಈ ಥರ ಬಂದದ್ದು. ಈಗ ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಆ ಸೈಜಲ್ಲಿ ಕಟ್ ಮಾಡ್ಕೊಂಡ್ರೆ ನಿಮಗೆ ದೊಡ್ಡ ದೊಡ್ಡ ಪೀಸ್, ದೊಡ್ಡ ದೊಡ್ಡದು ಗೆಣಸಿದ್ರು ತೊಗೋಬೋದು. ನೋಡಿ, ಇಷ್ಟು ನಾನು ಚಿಕ್ಕ ಚಿಕ್ಕ ಗೆಣಸನ್ನು ತೊಗೊಂಡಿದ್ದೇನೆ. ಅಂದರೆ ಮಾಡಲಿಕ್ಕೆಲ್ಲ ಚೆನ್ನಾಗಿ ಅನಿಸುತ್ತೆ ಇದು ಚಿಕ್ಕ ಚಿಕ್ಕದನೆ. ತುಂಬ ದೊಡ್ಡ ದೊಡ್ಡದಾದರೆ ತುಂಬ ಇದು ಆಗುತ್ತೆ ಅದು. ಅದಕ್ಕಾಗಿ ನಾನು ಚಿಕ್ಕ ಚಿಕ್ಕದೇ ತೊಗೊಂಡಿರೋದು ಇಲ್ಲಿ. ನೋಡಿ, ಪೀಸ್ಗಳು ಈ ಸೈಜಲ್ಲಿದ್ದರೆ ಸಾಕು ನಮಗೆ. ಈಗ ಇದೇ ಸೈಜಲ್ಲಿ ಇದೆಲ್ಲವನ್ನು ಕಟ್ ಮಾಡ್ಕೊತೀನಿ. ನೋಡಿ, ಈ ಥರ ಈಗ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ ಪೀಸ್ಗಳನ್ನಾಗಿ. ಈಗ ಆಲ್ರೆಡಿ ಹಿಟ್ಟಂತೂ ಕಲಿಸಿಟ್ಟಿವಿ ಫ್ರೆಂಡ್ಸ. ನೋಡಿ, ಒಂದು ಐದು ನಿಮಿಷ ಕಲಿಸಿಟ್ರೆ ತುಂಬ ಚೆನ್ನಾಗಿ ಆಗುತ್ತೆ ಹಿಟ್ಟು, ಬಜ್ಜಿ ಕೂಡ ಉಬ್ಬಿ ಬರ್ತಾವ ಅಂಥೇಳಿ ಅಷ್ಟೇ. ಈಗ ನಾನು ಇದನ್ನು ಒಂದು ಸತಿ ಈ ಥರ ತಿರುಗಿಸಿ ತೆಗೆದುಬಿಡ್ತೇನೆ ಇದನ್ನು. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ. ಎಣ್ಣೆ ಕಾದಿದೆ ಫ್ರೆಂಡ್ಸ್ ಆಲ್ರೆಡಿ. ಈಗ ನಾನಿಲ್ಲಿ ಬಜ್ಜಿ ಕೂಡ ಹಾಕ್ತೇನೆ. ಹಿಟ್ಟು ರೆಡಿ ಇದೆ ನೋಡಿ. ಇಲ್ಲಿ ಸ್ವಲ್ಪ ಗೆಣಸನ್ನು ಇದರಲ್ಲಿ ಹಾಕಿ ಈ ಥರ ಅದ್ದಿ ಅದ್ದಿ ಬಿಡ್ತೇನೆ ನೋಡಿ. ಎಣ್ಣೆ ಕಾದಿದೆಯಲ್ಲ ಚೆನ್ನಾಗಿ, ಅದಕ್ಕಾಗಿ ಎಣ್ಣೆ ಕಾದಿದೆ. ಸ್ಲೋ ಉರಿ ಮಾಡ್ಕೊಳ್ಳಿ, ಈಗ ಹೈ ಫ್ಲೇಮ್ ಇಡಬೇಡಿ. ಮತ್ತು ಗೆಣಸು ಒಳಗಡೆ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಿರೋದಿಲ್ಲ, ಮೇಲ್ಗಡೆ ಮಾತ್ರ ಹಿಟ್ಟು ಫ್ರೈ ಆಗಿಬಿಡುತ್ತೆ. ಅದಕ್ಕಾಗಿ ಟೇಸ್ಟಿಯಾಗಿರುವಂಥ ಸೈಡ್ ಡಿಶ್ ಅಂತ ಹೇಳ್ಬೋದು ಫ್ರೆಂಡ್ಸ್. ನಾವು ಆಲೂಗಡ್ಡೆ ಬಜ್ಜಿ ಮತ್ತು ಗುಳ್ಳ ಬಜ್ಜಿ ಎಲ್ಲ ಮಾಡ್ತೀವಿ. ಗೆಣಸಿನ ಬಜ್ಜಿನೂ ಒಂದು ಸತಿ ಮಾಡಿ ನೋಡಿ, ಸೂಪರ್ ಆಗುತ್ತೆ. ಇದರಲ್ಲಿ ಎಣ್ಣೆಯಲ್ಲಿ ಎಷ್ಟು ಹಿಡಿತೋ ಅಷ್ಟನ್ನು ನಾನೀಗ ಹಾಕ್ತೇನೆ. ನೋಡಿ, ಈಗ ತಿರುಗಿಸಿ ಹಾಕೊಂಡು ಬನ್ನಿ. ಇಷ್ಟು ಹಾಕಿದ್ದೇನೆ ನಾನೀಗ. ನೋಡಿ, ಸ್ವಲ್ಪ ಗ್ಯಾಸ್ ಎಣ್ಣೆ ಕಾಯಿಸ್ಕೊಂಡ್ಮೇಲೆ ಸ್ಲೋ ಉರಿಯಲ್ಲಿ ಮಾಡಿದರೆ ಸಾಕು, ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ಕರಿತವೆ ಅವು. ಈಗ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟಿದ್ದೇನೆ.
ನೋಡಿ, ಎಲ್ಲ ಬಿಟ್ಕೊಳ್ತವೆ ಅವು, ಅಂಟ್ಕೋತಾವ ಅನ್ನೋದು ಏನು ಟೆನ್ಷನ್ನ ಬೇಡ. ನೋಡಿ, ಹಿಟ್ಟು ಕಲಸುವಾಗ ನಾವು ಹದವಾಗಿ ಕಲಸಿದ್ರೆ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಬಂದಿದೆ ಬಜ್ಜಿ, ಸೂಪರ್ ಅಲ್ಲ? ಈಗ ಗೆಣಸಿನ್ಕಾಯಿ ಬಜ್ಜಿ ರೆಡಿ ಆಗ್ಯಾವು, ನಾನು ತಗೊಂಡ್ಬಿಡ್ತೇನೆ. ನೋಡಿ, ಈಗ ಕರೆಕ್ಟಾಗಿ ಒಳಗಡೆದೆಲ್ಲ ಇವು ಗುಳ್ಳೆ ಬರದೇ ಇದ್ದರೆ ಕರೆಕ್ಟಾಗಿ ಕರ್ದಿದೆ ಅಂಥೇಳಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಸೌಂಡ್ ಕೂಡ ಕೇಳ್ತಾ ಇದೆಯಲ್ಲ, ಎಷ್ಟು ಗರಿ ಗರಿಯಾಗಿ ಚೆನ್ನಾಗಿ ಬಂದಿದ್ದಾವೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಈ ಥರ ಬಜ್ಜಿ ಬಂದಿದ್ದಾವೆ ಫ್ರೆಂಡ್ಸ್, ಸೂಪರಾಗಿದ್ದಾವೆ. ನೀವು ಮನೇಲಿ ಟ್ರೈ ಮಾಡಿ ಸರ್ವ್ ಮಾಡಿ ತೋರಿಸ್ತೀನಿ ಬನ್ನಿ ಈಗ. ನೋಡಿ, ಗೆಣಸಿನ ಬಜ್ಜಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸೂಪರ್ ಆಗಿದ್ದಾವೆಲ್ಲ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ, ಹೇಗೆ ಬಂದಂತೆ ಕಮೆಂಟ್ ಮಾಡಿ. ನೋಡಿ, ಗೆಣಸು ಒಳಗಡೆ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಇವು ಫ್ರೈ ಆಗಬೇಕು, ಅಂದ್ರೆ ಚೆನ್ನಾಗಿರ್ತವೆ, ಮಸ್ತ್ ಆಕವೆ. ಅನ್ನಕ್ಕದ ಸೈಡ್ ಡಿಶ್ ಆಗಿ ಮಕ್ಕಳಿಗೆ ಈ ಥರ ಮಾಡಿಕೊಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ. ಹೇಗೆ ಬಂದಂತೆ ಕಮೆಂಟ್ ಮಾಡಿ, ನೀವು ಒಮ್ಮೆ ಟ್ರೈ ಮಾಡಿ.
ನೀನು ಪುಸ್ತಕ ಓದುದಿಲ್ಲ.
ನಾ ಓದ್ಬೇಡ, ನಾನೇನು ಒತ್ತಾಯ ಮಾಡ್ತೇವೆ ಓದಂತ?
ಅದು ಓದುದಿಲ್ಲ. ಅದೇ ನಿಂಗೆ ಓದೋಕೆ ಬರುದಿಲ್ಲ ಅಂತಿದ್ದಿಲ್ಲ, ಮತ್ತೆ ಓದುದಿಲ್ಲ. ಇದನ್ನು ನಾವು ಓದುದಿಲ್ಲ, ಓದುದಿಲ್ಲ.
ಓದ್ಬೇಡ, ಕುತ್ಕೋ.
ಇದು ಇಂಪಾರ್ಟೆಂಟ್ ಬಿಡು. ಇರಿಗೇಷನ್.
ಅವನಿಗೇನೇ ಏನೋ ಗೊತ್ತಿಲ್ಲ ಯಾವ ಲೆಸನ್ ಅಂತ.
ಹ್ಞೂ
What is irrigation ಅಂತ ಹೇಳಿ ಅದಕ್ಕೆ ತಕ್ಕ ಆನ್ಸರ್.
ಮತ್ತೆ ನಾ ಎಲ್ಲ ಓದಿದ್ದು
ಅದು ಓದಿದ ಹಾಗೆ, ನೀನು ಆನ್ಸರ್ ಮಾಡಿದ ಹಾಗೆ. ಆನ್ಸರ್ ಎಷ್ಟು ಗೊತ್ತುಂಟಾ?
ಎಲ್ಲ ಕ್ವಶನ್ಸ್ ಮಾಡ್ತೀನಿ.
ಆನ್ಸರ್ ಇಲ್ಲಿಂದ ಅಲ್ಲಿವರೆಗೆ, ತುದಿವರೆಗೆ.
ಇಷ್ಟ ಇಲ್ಲಿ ಇಷ್ಟೇ.
ಐದು ಮಾರ್ಕ ಅದಕ್ಕೆ, ಇಲ್ಲಿಂದ ಇಲ್ಲಿವರೆಗೆ.
ಆನ್ಸರ್ ಅಂತ ಬರ್ದಿದ್ದೆ, ಮತ್ತೆ ಗೊತ್ತಾಗಲ್ಲ ಅಂತ ಮಾಡಿದ್ಯಾ?
ಎಲ್ಲಿ?
ಗೊತ್ತಾಗಲ್ಲ ಅಂತ ಮಾಡಿದ್ಯಾ?
ಏ ಮಂಗ, ಇಲ್ಲಿಂದ ಸ್ಟಾರ್ಟ್.
ಹೌದಾ? Applications of gases law,
ಯಾರು ಯಾರು
gases of law, Gauss's of law, Gauss's Gauss's Gauss's
ಏನು ಧನುಷ್ ಅದು?
ಯಾರು?
Gauss's ಹೌದಾನೆ?
ನನ್ನ ಮಕ್ಕಳ ಕೋಳಿ ಜಗಳ ನೋಡಿ ಯಾವ ಥರ ಜಗಳಾಡ್ತಾ ಇದ್ದಾರೆ, ಇಬ್ಬರು
ಅದು ಮತ್ತೆ ಏನಿದೆ
ಗ್ಯಾಸ್
ಜಗಳಾಡ್ತಾ ಇದ್ದಾರೆ.
ಅದು ಫಸ್ಟಿಗೆ, ಆಮೇಲೆ
ಗ್ಯಾಸಸ್.
ಗ್ಯಾಸಸ್.
ಹೆಬ್ಬಾವು ಯಾವ ಥರ? ಆ ಏ ಚಿಕ್ಕದೈತ್ರಿ, ಚಿಕ್ಕದೈತ್ರಿ ಅದು. ಇಷ್ಟ ಐತಿ ಮಾಮ, ದೊಡ್ಡದಿಲ್ಲ. ಹಾಂ, ದೊಡ್ಡದಿಲ್ಲ ಅದು. ಇಲ್ಲೇ ಐತಿ, ಮುಖಾನ ಇಲ್ಲೇ ಐತ್ರಿ ಧನುಷ್, ಮುಖ ಇಲ್ಲೇ ಐತಿ ಬಾಯ್ಲೆ.
ಅಲ್ಲೇ ಉಂಟಲ್ಲ ಇಲ್ಲೇ.
ಹಾಂ, ಏ ಶ್ರೇಯ ಬಾ ಈಚೆಯಿಂದ ಬಾ, ಅದಕ್ಕೇನಕೈತಿ ಬಾ, ಚಪ್ಪಲ್ ಹಾಕೊಂಬಾ ಅಲ್ಲಿ ಒಂದು.
ಹೋಯ್ತು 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 ಹೋಯ್ತು.
ಓ ಎಡ್ ಸ್ಪೀಡ್ ಹೋಕೈತಿ ನೋಡ್ರಿ ಅಲ್ಲಿ. ಓ ಎಡ್ ಸ್ಪೀಡ್ ಹೋತ ಅಲ್ಲಿ ಒಳಗೆ ಹೋತ್ ನೋಡ್ರಿ ಅಲ್ಲಿ, ಎಡ್ ಸ್ಪೀಡ್ ಹೋತ.
ಆಚೆಗೆ ಹೋಗ್ತು.
ಅಬ್ಬಾ, ಹೋಗಲ್ಲ ಅಂತ ಮಾಡಿದ್ನಲ್ಲ ನಾನು. ಇದು ತುಂಬ ಸ್ಪೀಡ್ ಹೋಯ್ತಲ್ರಿ ಅದು.
ಈಚೆ ಬಂತು, ಈಚೆ ಬಂತು,
ಆಚೆ ಬಂತಾ? ಎಲ್ಲಿ?
ಈಚೆ ಮುಖ
ಹೌದಾ?
ಅಪ್ಪ ಅಲ್ಲಿ ಏನೋ ಹಾಕ್ತಿದ್ದಾರೆ ನೋಡು ಫ್ಲಾಶ್.
ಹೌದು, ಅಲ್ಲಿದೆ ನೋಡಿ ನೋಡಿ.
ಕಲರ್ಫುಲ್ ಅದಕ್ಕೆ.
ಹಾ, ಇಲ್ಲಿ ಹೋಗ್ತದೆ ನೋಡಿ ಫ್ರೆಂಡ್ಸ್, ಇಲ್ಲಿದೆ ಕಾಣಿಸ್ತಾ?
ಅದು ನಿನ್ನ ಎದುರು ಬಂದ್ರೆ ನನ್ನ ಎದುರು ಬರ್ಬೇಡ.
ಏ ಶ್ರೇಯಾ, ಏ ಮುಖ ತುಂಬಾ ಜೋರೈತಿ ಮಾಮ, ಸಿಕ್ಕಾಪಟ್ಟೆ ಜೋರೈತ್ರಿ ಇದು.
ಏನೈತಿ ಗೊತ್ತಾ?
ಇಲ್ಲೇ ಐತ್ ನೋಡ್ರಿ ಅಲ್ಲಿ, ಅಲ್ಲಿ ಐತ್ ನೋಡ್ರಿ ಅಲ್ಲಿ. ಹಾ, ಕಾಣ್ತೈತ್ ನೋಡ್ರಿ ಅಲ್ಲಿ.
ಹ್ಞೂ.
ಲೈಟ್ ಈ ಕಡೆಗೆ ಹಾಕ್ರಿ. ಹೊಸ ಫ್ರೆಂಡ್ಸ, ಗಾಡಿ ಲೈಟ್ ಹಾಕಿವಿ ನಾವು, ಹಾಕಿ ನೋಡ್ತಾ ಇದ್ದೀವಿ ನೋಡಿ. ಧನುಷನಿಗೆ ಹುಷಾರಿಲ್ಲ, ಆಸ್ಪತ್ರೆ ಹೋಗಿ ಕರ್ಕೊಂಬಂದಿವಿ. ಬರುವಷ್ಟರಲ್ಲಿ ಇಲ್ಲಿ ಗುಲಾಬಿನ ಗಿಡದಾಗ ನಿನ್ನೆ ರಾತ್ರಿ ಬಂದಿತ್ತು ಹಾವು, ಅದಕ್ಕೆ ತೋರಿಸ್ಲಿಕ್ಕೆ ಅಂತ ಹೇಳಿ. ಅಲ್ಲಿ ಐತ್ ನೋಡ್ರಿ, ಅಲ್ಲಿ ಐತಲ್ಲಿ ಬಿಳಿದು ಏನ್ರಿ ಅದ?
ಇದೆಯಾ? ಹ್ಞೂ, ದೊಡ್ಡ ಐತಿ.
ಏ ಇಲ್ಲ ರೀ, ಒಟ್ಟ ಒಂದು ಮಾರೈತಿ ಖರೆ. ಎಷ್ಟು ಜೋರು ಐತಿ, ಎಷ್ಟು ಸ್ಪೀಡ್ ಹೋತು ಗೊತ್ತಾ? ಇದೇನ್ರಿ ಇಲ್ಲಿ ಬಾಲ್ ಇಲ್ಲಿ ಐತಿ ನೋಡಿ, ಇಲ್ಲಿ ಇಲ್ಲಿ ಐತಿ ನೋಡ್ರಿ ಇಲ್ಲಿ.
ಹ್ಞೂ.
ಮುಖ ಮಾತ್ರ ಅಲ್ಲಿ ಐತ್ರಿ,
ಹ್ಞೂ.
ಮುಖ ಅಲ್ಲಿ ಐತ್ರಿ. ಅದ್ರ ಹತ್ರನ ಅದೀವಿ ನಾವು ಮತ್ತು. ಹಾಂ, ಕಾಲೈತಿ ನೋಡ್ರಿ ಮುಖ ರೀ, ಹೋಕೈತಿ ನೋಡ್ರಿ ಅಲ್ಲಿ, ಕಾಣ್ತು ನೋಡ್ರಿ ಫ್ರೆಂಡ್ಸ, ಕಾಣ್ತಿರ್ಬೋದು ನಿಮಗೆ.
ಹ್ಞೂ. ಹ್ಞೂ.
ಮುಖ.
ನಮ್ಮ ಮನೆ ಹತ್ರ ಸರ್ವ ಸಂಪೂರ್ಣ ಇದೆಲ್ಲ ನೋಡಲಿಕ್ಕೆ ಸಿಗುತ್ತೆ.
ದೂರ ಐತಿ.
ಹೋಗ್ತಾ ಇದೆ ನೋಡಿ.
ಎಷ್ಟು ದೂರ ಐತಿ?
ತುಂಬ ತೋರ ಏನಿಲ್ಲ ಫ್ರೆಂಡ್ಸ, ಒಂದು ಮಾರಿದೆ, ಮರಿ ಇರ್ಬೋದಲ್ಲ.
ಹ್ಞೂ.
ಎಷ್ಟು ಒಂದು ತಿಂಗಳದ? ಹಾಂ,
ಇಲ್ಲಪ್ಪ, ಒಂದು ತಿಂಗಳಂತ ನಿಂತೀರು.
ಹೌದಾ? ನೋಡಿ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್, ಆ ಕಡೆಗೆ ಹೋಗ್ತಾನೆ ಐತೆ ನೋಡಿ. ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ನಮ್ಮ ಯಜಮಾನ್ರು ಲೈಟ್ ಬಿಡ್ತಾ ಇದ್ದಾರೆ ಅದ್ರ ಮೇಲೇನೆ. ಹಾಂ, ಆ ಕಡೆಗೆ ಹೋಯ್ತು. ಹಾಂ, ಅಲ್ಲಿ ಬಂತು ಮತ್ತೆ ಧನುಷ್, ಅಲ್ಲಿ ಅಲ್ಲಿ ಬರತೈತಿ ನೋಡಿ.
ಎಲ್ಲಿ? ಓಹೋ.
ಈ ಕಡೆಗೆ ಬರ್ತಾ ಇತ್ರಿ ನೋಡಿ, ಆ ಕಡೆಗೆ ಬರ್ತಾ ಇದೆ ಫ್ರೆಂಡ್ಸ್. ಮತ್ತೆ ಅದು ಇಲ್ಲಿಂದ ಹೋಗಿ, ಅಯ್ಯೋ ದೇವ, ಬೇಡ ಫ್ರೆಂಡ್ಸ್, ಇದ್ರೊಟ್ಟಿಗೆ ಹೆದರಿಕೆ ಆಕೈತೇನು. ನಿನ್ನೆ ನೈಟ್ ಹತ್ತು ಗಂಟೆಗೆ ಕೂಡ ಬಂದಿತ್ತು ನೋಡಿ ಫ್ರೆಂಡ್ಸ. ಏನು ಗೊತ್ತಾ, ನಾವು ಜಾಸ್ತಿ ಹೊರಗಡೆನೇ ಇರೋದ್ರಿಂದ ಧನುಷ್ ಕೂಡ ಬಂದಿದ್ದಾನೆ, ಹುಷಾರಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಅಂಥೇಳಿ ಬಂದಿದ್ದಾನೆ. ಹಾಗಾಗಿ ಈಗ ಇದು ಹೋಗಿ ಬಂದೀವಿ ಆಸ್ಪತ್ರೆಗೆ. ಬರುವಷ್ಟರಲ್ಲಿ ಅದು ಅಲ್ಲಿ ಗುಲಾಬಿನ ಗಿಡದಾಗ ಲೈಟ್ ಬೆಳಕಿಗೆ ಉದ್ದಕ್ಕೆ ಮಲಗಿದ ಹಾಗೆ ಕಾಣ್ತು. ನಾನು ಸಾಯಂಕಾಲ ಗಿಡಗಳ ಹತ್ರ ತಿರುಗಾಡಿ ಹೋಗಿದ್ದೆ, ಏನೂ ಕಾಣಲಿಲ್ಲ. ಈಗ ನೋಡಿದರೆ ಏನದು ಕಟ್ಟಿಗೆ ಥರ ಅನ್ನುವಷ್ಟರಲ್ಲಿ ಹೆಬ್ಬಾವಿತ್ತು. ನನ್ನ ಹತ್ರ ಫೋನ್ ಸಹ ಇರಲಿಲ್ಲ, ಹಾಗೆ ಶ್ರೇಯನಿಗೆ ಕೊಟ್ಟು ಹೋಗಿದ್ದೆ ಮನೆಯಲ್ಲಿ. ನೋಡಿ ಈ ಥರ ಈಗ ಮತ್ತೆ ಎಲ್ಲಿಗೆ ಬರುತ್ತೋ ಗೊತ್ತಿಲ್ಲ ಅದು. ನಾನು ಹೆಬ್ಬಾವು ಅಷ್ಟು ಸ್ಪೀಡ್ ಹೋದದ್ದು ಫಸ್ಟ್ ಟೈಮ್ ನೋಡಿದ್ದು ನೋಡಿ. ಈ ಕಡೆಗೆ ಬಂದೇ ಬರುತ್ತೆ ಅದು. ಮತ್ತೆ ನಮ್ಮ ಸೈಟ್ ಎಲ್ಲ ಕ್ಲೀನ್ ಇದೆ, ಅವ್ರ ಸೈಟ್ ನೋಡಿ ಎಂತ ಮಾಡೋದು, ಎಷ್ಟು ಹೇಳೋದು. ಮನೆಗೆ ಹೋಗಿ ಹೇಳಿ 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 ಸಾಕಾಗಿದೆ ಅವರಿಗೆ, ಬಿಟ್ಟುಬಿಟ್ಟಿವಿ. ಎಂತ ಮಾಡೋದು ಹೇಳಿ. ಎಲ್ಲಿಯಾದ್ರೂ ಕೂತ್ರೆ, ಬಾಳೆ ಗಿಡದಲ್ಲಿ ಕೂತ್ರೆ, ಬಾಳೆ ಗಿಡದ ಅಡಿಗೆ ಹೋಗಿ ಕೂತ್ರೆ ಏನೂ ಗೊತ್ತಾಗಲ್ಲ ನಮಗೆ, ಹಾಗೆ ತಿರುಗಾಡ್ತಾ ಇರ್ತೀವಿ.
ನೋಡಿ ಈ ಥರ ಈಗ ಸಿಗ್ತೇನೆ. ಆವಾಗಲೇ ನಾನು ಗೆಣಸಿನಕಾಯಿ ಬಜ್ಜಿ ಮಾಡಿದ್ನೆಲ್ಲ, ಇಲ್ಲಿ ಬಜ್ಜಿ ಇದೆ. ಸ್ವಲ್ಪ ಹಿಟ್ಟು ಉಳಿತು, ಈರುಳ್ಳಿ ಬಜ್ಜಿ ಮಾಡಿದ್ದೆ. ಹಾಗೆ ಒಂದು ನಾಲ್ಕು ಆಲೂಗಡ್ಡೆ ಬಜ್ಜಿ ಮಾಡಿದ್ನೆ ತೋರಿಸಿದ್ನೆಲ್ಲ, ಹಾಗೆ ಗೆಣಸಿನ ಬಜ್ಜಿ ಇದೆ ಇಲ್ಲಿ. ಈಗ ರಾತ್ರಿ ಊಟಕ್ಕೂ ಕೂಡ ಅಡುಗೆ ಕೂಡ ಇದೆ ನೋಡಿ. ಇಲ್ಲಿ ಅನ್ನ ಇದೆ, ಸಾಂಬಾರು ಮಾಡಿದ್ದು ಕೂಡ ಸಾಂಬಾರು ಕೂಡ ಇದೆ, ಫ್ರಿಜ್ಜಲ್ಲಿದೆ, ಅದು ಬಿಸಿ ಮಾಡಬೇಕು. ಇದೊಂದಿಷ್ಟು ಬಜ್ಜಿ ಇದೆ. ಮೊಸರು ತೆಗಿಯೋ ಕಡೆ ಹಾಕಿಡು, ಒಂದು ಪ್ಯಾಕೆಟ್ ಮೊಸರು ಕಡೆ ಹಾಕಿ ಕಟ್ ಮಾಡೋಣ. ಹಾಕು, ಫ್ರಿಜ್ ಹಾಕು. ನೋಡಿ ಇದೊಂದಿಷ್ಟು ಪಾತ್ರೆ ಇದೆ. ಧನುಷನಿಗೆ ಹುಷಾರಿಲ್ಲ. ಧನುಷ್ ಬಾಯ್, ಧನುಷನಿಗೆ ಹುಷಾರಿಲ್ಲ ಅಂತೇಳಿ ಸಾಯಂಕಾಲ ಯಜಮಾನ್ರು ಹೋಗಿ ಕರ್ಕೊಂಬಂದಿದ್ದಾರೆ. ನಿಲ್ಲು, ಏನಾಗಿದೆ ಏನಾಗಿದೆ?
ಹುಷಾರಿಲ್ಲ.
ತಿನ್ನೋದು ಬಿಡು.
ಹ್ಞೂ ಜ್ವರ.
ಏನಾಗಿದೆ? ಚಳಿ ಜ್ವರ. ಹಾಗೆ ಫ್ರೆಂಡ್ಸ ಕಾಲಿಗೆ ಸ್ವಲ್ಪ ಏಟ್ ಮಾಡ್ಕೊಂಡು ನಾನು ಗಾಯ ಆಗಿದೆ ನೋಡಿ, ಇಲ್ಲಿ ಗಾಯ ಕಾಣಿಸುತ್ತೆ, ಅದರಿಂದ ಸ್ವಲ್ಪ ಚಳಿ ಜ್ವರ ಬಂದಿದೆ ಅಂತೆ. ಸಡನ್ಲಿ ಫೋನ್ ಮಾಡಿದರು ಟೀಚರು, ಹೀಗಾಗಿದೆ ಅಂತೇಳಿ. ಅಲ್ಲೇ ತೋರಿಸ್ತೀವಿ ಅಂದರು, ಬೇಡ ಅಂಥೇಳಿ ಯಜಮಾನ್ರು ಕರ್ಕೊಂಬಂದಿದ್ದಾರೆ. ಈಗ ಆಸ್ಪತ್ರೆಗೆ ಹೋಗಿ ಬರ್ಬೇಕು ಬಂದೀವಿ. ಬರುವಷ್ಟರಲ್ಲಿ ನೋಡಿ ಅದು ಹಾವು ಕಾಣಿಸೋತು. ಎಂತ ಮಾಡೋದು ಹೇಳಿ, ಈ ಥರ ಇದೆ. ಹಾಗಾಗಿ ಫ್ರೆಂಡ್ಸ ಈಗ ಮತ್ತೆ ಸಿಗ್ತೇನೆ. ಇದನ್ನು ಇಲ್ಲಿ ನೋಡಿ ಯಜಮಾನ್ರು ಒಂದಿಷ್ಟು ಸೊಪ್ಪು ತೊಗೊಂಡು ಮತ್ತೆ ಬತ್ತಾ. ಹಾಂ,
ಅಲ್ಲಿತ್ತಲ್ಲ ನಾವು ಅದೇ ಅಂತ ಅಲ್ಲಿ ಸುಟ್ಟಿದ್ದೀರ ಅಲ್ಲಿ.
ಎಲ್ಲಿ? ಹೌದಾ? ಏ ಹೌದು ಕಣೋ.
ಹಾಂ.
ಹಾಂ, ಮತ್ತೆ ಬಂದಿದೆ ಇಲ್ಲಿ. ಯಾವ ಕಡೆ ಆಯಿತು?
ನಂಗೇನು ಗೊತ್ತು,
ಯಾವ ಕಡೆ ಆಯಿತು?
ನಂಗೇನು ಗೊತ್ತು, ನಾನು ಒಳಗೆ.
ನೋಡಿ ಹಾವು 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 ನಮ್ಮ ಮನೆ ಹತ್ರ ಇದನ್ನೇ ಆಗಿಬಿಟ್ಟಿದೆ ಅದ್ರಿಗೆ. ಇಲ್ಲಿ ಸೊಪ್ಪು ಕೂಡ ತಂದಿದ್ದಾರೆ, ಹರಿವೆ ಸೊಪ್ಪು ತಂದಿದ್ದಾರೆ. ಮತ್ತು ಹರಿವೆ ಸೊಪ್ಪು ಮಗ ಬಂದಾನಂತೇಳಿ ಇಲ್ಲಿ ಕೊತ್ತಂಬರಿ ತಂದಿದ್ದಾರೆ. ಹರಿವೆ ಸೊಪ್ಪು ಅವನಿಗೆ ಗಂಜಿಯನ್ನು ಹರಿವೆ ಸೊಪ್ಪು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ, ಅದಕ್ಕೆ ತಂದಿದ್ದಾರೆ. ಈಗ ಇದನ್ನು ಕ್ಲೀನ್ ಮಾಡ್ತೇನೆ, ಮತ್ತು ನಿಮ್ಮೊಟ್ಟಿಗೆ ಸಿಗ್ತೇನೆ ನಾನು. ಊಟ ಮಾಡ್ತೇವೆ. ಊಟ ಮಾಡಿ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ್. ನಾನು ಹೇಗೆ ಇಲ್ಲಿ ಇದನ್ನು ಮಾಡ್ಬೇಕು ನೋಡಿ, ಇರೋದು ಅದೇ ಭಯ. ಎಂತ ಮಾಡೋದು ಯಾವ ಟೈಮಲ್ಲಿ. ಅವಾಗ ರಾತ್ರಿ ಹನ್ನೆರಡು ಗಂಟೆ ಮೇಲೆಲ್ಲ ಬರ್ತಿದ್ವಿ, ನಮ್ಮ ಯಜಮಾನ್ರು ಡ್ರೈವಿಂಗ್ ಹೋಗಿ ಬರ್ತಿದ್ರಲ್ಲ, ಅವಾಗ ಅಷ್ಟೊತ್ತಿಗೆ ಕಾಣಿಸ್ಕೊಳ್ತಿದ್ದು. ಈಗ ಹಾಗಲ್ಲ, ಈಗ ನೋಡಿ ಇಷ್ಟೊತ್ತಿಗೆ ಬರ್ತಾಯಿದೆ. ಟೈಮ್ ಈಗ ಎಷ್ಟಾಗಿದೆ ಧನುಷ? ಅಯ್ಯೋ ಜಸ್ಟ್ ಏಳು ಮುಕ್ಕಾಲಾಗಿದೆ, ಈಗಲೇ ಬರ್ತಾಯಿದೆ ನೋಡಿ. ನಿನ್ನೆ ಹತ್ತು ಗಂಟೆಗೆ ಬಂದಿತ್ತು ಅಲ್ಲಿ, ಇವತ್ತು ಇಲ್ಲಿ ಬಂದಿದೆ. ಆಯಿತು ನಮ್ಮ ಕತೆ ಹಾವಿನೊಟ್ಟಿಗೆ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.